ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನಿನ್ನ ಜೀವನದಲ್ಲಿ ಮಂಗಳಕರವಾದ ದಿನಗಳು ಬರಲಿವೆ ಕಂದ. ನಿನ್ನ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರುತ್ತದೆ. ನಿನ್ನ ಜೀವನ ಭವಿಷ್ಯ ಶುದ್ಧವಾಗುತ್ತಾ ಸಾಗುತ್ತದೆ. ಏಕೆಂದರೆ ನಿನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನಾನು ಕಂಡಿರುವೆ ಮಗು. ಹಾಗಾಗಿಯೇ ನಿನ್ನನ್ನು, ನಿನ್ನ ಭವಿಷ್ಯವನ್ನು ಸುನಿಶ್ಚಿತವಾಗಿಸಿರುವೆ ಕಂದ. ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆಯಾಗುತ್ತದೆ ಮಗು. ಇನ್ನೇನು ಕೆಲಸ ಆಗುತ್ತದೆ ಅನ್ನುವ ಕೆಲವು ಕೆಲಸಗಳು ನಿಂತು ಹೋಗಿವೆ. ಚಿಂತಿಸಬೇಡ, ನಾನು ಅದರಲ್ಲಿರುವ ದೋಷಗಳನ್ನು, ಅಡ್ಡಿ ಆತಂಕಗಳನ್ನು ದೂರ ಮಾಡುತ್ತಿದ್ದೇನೆ. ಆ ಕಾರ್ಯವನ್ನು ಆದಷ್ಟು ಬೇಗನೆ ನಿನ್ನಿಂದ ಪೂರ್ಣಗೊಳಿಸಿಕೊಡುತ್ತೇನೆ. ನಿನ್ನ ಇಚ್ಛೆ ಈಡೇರಿಸುತ್ತೇನೆ. ನಿನ್ನ ಕನಸು ನನಸಾಗುತ್ತದೆ ಕಂದ. ನಿನ್ನ ಪ್ರಯತ್ನ ಪ್ರಾಮಾಣಿಕವಾಗಿ ಸಾಗಲಿ. ನಿನ್ನ ಜೊತೆ ನಾನಿದ್ದೇನೆ. ನಿನ್ನ ಜೀವನದಲ್ಲಿ ನೀನು ಕಾಣುತ್ತಿರುವ ಕನಸಿನ ದಾರಿಗಳು ಒಂದೊಂದಾಗಿ ತೆರೆದುಕೊಳ್ಳುತ್ತವೆ. ನಿನ್ನ ಜೀವನದಲ್ಲಿರುವ ಸಮಸ್ಯೆಗಳು ದೂರವಾಗುತ್ತವೆ. ನಿನಗೆ ಒಂದು ಹೊಸ ಅನುಭವ ಕೊಡಲು ಹೊರಟಿದೆ ಈ ಜೀವನ. ನೀನು ನನ್ನನ್ನು ಕಾಣಲು ಶಿರಡಿಗೆ ಬರಲು ಹವಣಿಸುತ್ತಿದ್ದೀಯ. ಖಂಡಿತ ಆ ಅವಕಾಶವನ್ನು ನಾನು ಕೊಡುತ್ತೇನೆ ಕಂದ. ಆದರೆ ನಾನೇ ಸ್ವಯಂ ನಿನ್ನ ಬಳಿಯೂ ಇದ್ದೇನೆ. ನಾನೇ ನನ್ನ ಸ್ವಯಂ ಇಚ್ಛೆಯಿಂದಲೇ ನಿನ್ನನ್ನು ನನ್ನ ದ್ವಾರಕಾಮಾಯಿಗೆ ಕರೆಸಿಕೊಳ್ಳುತ್ತಿರುವೆ ಕಂದ. ನನ್ನ ನಾಮ ಸ್ಮರಣೆಯೇ ನಿನ್ನಲ್ಲಿ ಅಗಾಧವಾದ ಬದಲಾವಣೆ ತಂದಿದೆ. ನಿನ್ನ ಭಕ್ತಿ, ಶ್ರದ್ಧೆ, ತಾಳ್ಮೆಯ ಫಲ ಸಿದ್ಧವಾಗಿದೆ ಕಂದ. ನನ್ನ ಮನಸ್ಸಿನಲ್ಲಿ ನಿನಗೆ ಒಂದು ಶ್ರೇಷ್ಠವಾದ ಸ್ಥಾನ ಕೊಟ್ಟಿರುವೆ ಮಗು. ಹಾಗಾಗಿ ನಾನು ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದೇನೆ. ನೀನು ಹೇಗೆ ನನ್ನ ಶಿರಡಿಗೆ ಬರಲು ಹವಣಿಸುತ್ತಿದ್ದೀಯೋ ಹಾಗೆಯೇ ನಾನೂ ಕೂಡ ನಿನ್ನನ್ನು ಹುಡುಕಿ ನೀನಿರುವಲ್ಲಿಯೇ ಬಂದಿರುವುದು ಮಗು. ನನ್ನನ್ನು ನೀನು ಬೇರೆಲ್ಲೂ ಹುಡುಕುವ ಅವಶ್ಯಕತೆ ಇಲ್ಲ. ನಾನು ನಿನ್ನಲ್ಲೇ ಇರುವೆ. ನೀನು ನನ್ನನ್ನು ಭಕ್ತಿಯಿಂದ ಸ್ಮರಿಸಿದರೆ ಸಾಕು, ನಾನೇ ಸ್ವಯಂ ನಿನ್ನೆದುರಿಗೆ ಕಾಣಿಸಿಕೊಳ್ಳುತ್ತೇನೆ. ಭರವಸೆಯಾಗಿ, ನಿನ್ನ ಮಾರ್ಗದರ್ಶನವಾಗಿ, ನಿನ್ನ ರಕ್ಷಣೆಯಾಗಿ ಕಂದ. ನೀನು ಎಲ್ಲೇ ಇರು, ಹೇಗೆ ಇರು, ನೀನು ನನ್ನನ್ನು ನೆನೆದೊಡನೆಯೇ ನಿನ್ನ ಬಳಿ ಬರುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ನಿನ್ನ ಮೇಲೆ ನನಗೆ ಭರವಸೆ ಇದೆ ಕಂದ. ಮಗು, ನೀನು ಮಾಡುವ ಕೆಲಸ ಒಳ್ಳೆಯ ಉದ್ದೇಶದಿಂದ ಕೂಡಿದೆ ಅಂದರೆ, ನಿನಗೆ ನಂಬಿಕೆ ಇದ್ದರೆ ಆ ಕೆಲಸದ ಮೇಲೆ ಮುಂದೆ ಸಾಗು. ನಾನು ನಿನ್ನ ಜೊತೆಯೇ ಇದ್ದು ನಿನ್ನ ಯಶಸ್ಸಿಗಾಗಿ ಸಹಾಯ ಮಾಡುತ್ತೇನೆ ಕಂದ. ಮಗು, ನಿನಗೆ ಒಳ್ಳೆಯದನ್ನು ಬಯಸುವವರು ಕೂಡ ನಿನ್ನ ಬಳಿ ಇದ್ದಾರೆ ಕಂದ. ಅವರ ಆಶೀರ್ವಾದ ನಿನಗೆ ಸಂಪೂರ್ಣವಾಗಿ ಸಿಗುತ್ತಿದೆ. ನೀನು ಒಳ್ಳೆಯ ಉದ್ದೇಶದಿಂದ ಮಾಡಿದ ನೀನು ಒಳ್ಳೆಯ ಉದ್ದೇಶದಿಂದ ಮಾಡಿದ ಪಿತೃ ಕಾರ್ಯದ ಸೇವೆ ನಿನ್ನ ಪೂರ್ವಜರು ಮೆಚ್ಚಿಕೊಂಡಿದ್ದಾರೆ, ಪ್ರಸನ್ನರಾಗಿದ್ದಾರೆ. ಅವರ ಆಶೀರ್ವಾದವೂ ನಿನಗೆ ಸಿಕ್ಕಿದೆ. ಹಾಗಾಗಿ ನಿನ್ನ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯಾಗುತ್ತದೆ. ನೀನಂದುಕೊಂಡ ಗೆಲುವು ನಿನ್ನದಾಗುತ್ತದೆ. ನಿನ್ನ ಕುಟುಂಬದಲ್ಲಿರುವ ನೋವು ದುಃಖಗಳು ದೂರವಾಗುತ್ತವೆ. ನಿನ್ನ ಕೆಲಸದಲ್ಲಿರುವ ಅಡ್ಡಿ ಆತಂಕಗಳು ದೂರವಾಗುತ್ತವೆ ಕಂದ. ಯಾವುದೇ ಶತ್ರು ಬಾಧೆಗಳು ನಿನ್ನನ್ನು ಆವರಿಸುವುದಿಲ್ಲ. ಎಲ್ಲರೂ ಹಿಂದೆ ಸರಿಯುತ್ತಾರೆ, ಏಕೆಂದರೆ ಸ್ವಯಂ ನನ್ನ ಆಶೀರ್ವಾದ ನಿನ್ನ ಜೊತೆಗಿದೆ.
ನನ್ನ ಮಾತು ಕೇಳು ಕಂದ. ನಾಳೆ ಅಮಾವಾಸ್ಯೆಯ ದಿನ ನಿನ್ನ ಪೂರ್ವಜರ ಸ್ಮರಣೆ ಮಾಡಿ ಪ್ರಾಣಿ, ಪಕ್ಷಿ ಮತ್ತು ನಿಸ್ಸಹಾಯಕರಿಗೆ ಕೈಲಾದ ಸಹಾಯ ಮಾಡು. ನಿನ್ನ ಜೀವನದಲ್ಲಿರುವ ಅಡೆತಡೆಗಳು ದೂರವಾಗುತ್ತವೆ. ನಿನ್ನ ಪೂರ್ವಜರ ಹೆಸರಲ್ಲಿ ನೀನು ಮಾಡಿದ ದಾನದ ಸೇವೆಯಿಂದ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಪ್ರಸನ್ನರಾಗುತ್ತಾರೆ, ಹಾಗೆ ಆಶೀರ್ವದಿಸುತ್ತಾರೆ ಮತ್ತು ನಿನಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡುತ್ತಾರೆ ಕಂದ. ಮಗು, ಅಮಾವಾಸ್ಯೆ ಎಂಬುದು ಕತ್ತಲೆಯಲ್ಲ, ಭಯವಲ್ಲ, ಒಂದು ದಿವ್ಯವಾದ ಊರ್ಜೆ ತುಂಬಿರುವ ದಿನವಾಗಿದೆ ಕಂದ. ಆ ದಿನವನ್ನ ದಿನವನ್ನ ಹಬ್ಬವಾಗಿ ಸಂಭ್ರಮಿಸು ಕಂದ. ಒಳ್ಳೆಯ ಸಕಾರಾತ್ಮಕ ವಿಚಾರಗಳನ್ನು ನಿನ್ನ ಮನದಲ್ಲಿ ಮೂಡಿಸಿಕೊಂಡು ಒಂದು ಪ್ರಾರ್ಥನೆಯನ್ನ ಮಾಡಿಕೊ. ಆ ಖಂಡಿತ ಆ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿ ನಿನ್ನ ಒಂದು ಇಚ್ಛೆಯನ್ನು ಈಡೇರಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಾಳೆಯೇ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಯ ದಿನ, ಈ ಶ್ರೇಷ್ಠವಾದ ದಿನದಂದು ನೀನು ನಿನ್ನ ಕೋರಿಕೆಯನ್ನ ಪ್ರಾಮಾಣಿಕವಾಗಿ ನನಗೆ ಸಲ್ಲಿಸು. ಹಾಗೆ ಶುದ್ಧವಾದ ಮನಸ್ಥಿತಿಯೊಂದಿಗೆ ಒಳ್ಳೆಯ ಉದ್ದೇಶದ ಕರ್ಮ ಮಾಡು, ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತ ಒಳ್ಳೆಯದಾಗುತ್ತದೆ. ಖಂಡಿತ ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡ ಕೆಲಸ, ನೀನಂದುಕೊಂಡ ಇಚ್ಛೆ ಈಡೇರಿಸುತ್ತೇನೆ ಮಗು. ಇದು ನನ್ನ ಭರವಸೆಯಾಗಿದೆ. ನಿನ್ನ ಹಿಂದೆ ನಿಂತು ಬೇಡದ ವಿಚಾರಗಳನ್ನ ಮಾತನಾಡುವ ಜನರ ಬಗ್ಗೆ ಚಿಂತಿಸಬೇಡ. ಅಂತಹ ಜನರ ಮಾತುಗಳನ್ನು ಕೇಳಿ ನಿನ್ನ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳಬೇಡ. ನಿನ್ನ ಮನಸ್ಸನ್ನ ದೃಢ ವಿಶ್ವಾಸದಿಂದ ತುಂಬಿಸಿಕೊಂಡು ನನ್ನ ನಾಮಸ್ಮರಣೆ ಮಾಡು. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ದಾರಿಯಲ್ಲಿ ನಿನ್ನ ಜೊತೆ ಸಹ ಪಯಣಿಗನಾಗಿ ನಾನೇ ಇರುತ್ತೇನೆ. ಪ್ರತಿ ಹಂತದಲ್ಲೂ ನಿನ್ನ ರಕ್ಷಣೆ ಮಾಡುತ್ತೇನೆ, ನಿನ್ನ ಮಾರ್ಗದರ್ಶನವಾಗಿರುತ್ತೇನೆ ಕಂದ. ನಿನ್ನನ್ನ ಉತ್ತಮ ಸ್ಥಾನಕ್ಕೆ ಕೊಂಡೊಯ್ಯುವುದೇ ನನ್ನ ಉದ್ದೇಶ. ಹಾಗಾಗಿಯೇ ನಾನು ನಿನ್ನ ಜೀವನದಲ್ಲಿ ಬಂದಿರುವುದು. ನಿನ್ನ ಕೆಲವು ಕಷ್ಟ, ದುಃಖ, ಸಮಸ್ಯೆಗಳು ನನಗೆ ಅರ್ಥವಾಗದೇ ಇರಲು ಹೇಗೆ ಸಾಧ್ಯ? ಸಿದ್ಧತೆ ಮಾಡುತ್ತಾ ನಿನ್ನ ಆತ್ಮವಿಶ್ವಾಸ ಹಾಗೂ ನಿನ್ನ ಧೈರ್ಯವಾಗಿರುವೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಬಾಬಾ, ನಾನು ನಿನ್ನನ್ನು ನಂಬಿರುವೆ. ನಿನ್ನನ್ನು ಬಿಟ್ಟರೆ ನನಗಾರಿಲ್ಲ ತಂದೆ. ಕಾಪಾಡು, ಕೈ ಹಿಡಿದು ನಡೆಸಿ ದಾರಿ ತೋರಿಸು ಎನ್ನುವ ಪ್ರತಿ ಕ್ಷಣವೂ ನೀನು ಪ್ರಾರ್ಥಿಸುತ್ತಿರುವೆ ಎಂದ ಮೇಲೂ ನಾನು ಸುಮ್ಮನಿರಲು ಹೇಗೆ ಸಾಧ್ಯ ಕಂದ? ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳನ್ನು ನಾನು ಭರಿಸುತ್ತಿರುವೆ, ನಿನಗೆ ಸಹಾಯ ಮಾಡುತ್ತಿದ್ದೇನೆ. ಎಲ್ಲ ರೀತಿಯಲ್ಲೂ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ನಾನೇ ಆಗಿ ಬಂದಿದ್ದೇನೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸು, ಖಂಡಿತವಾಗಿಯೂ ನಿನ್ನ ಚಿಂತೆಗಳು ದೂರವಾಗುತ್ತವೆ. ಹಾಗಾಗಿಯೇ ನಾನು ನಿನ್ನ ಜೀವನದಲ್ಲಿ ಹಂತ ಹಂತವಾಗಿ ಬದಲಾವಣೆಯನ್ನು ತರುತ್ತಿದ್ದೇನೆ, ನಿನ್ನ ವ್ಯಕ್ತಿತ್ವದಲ್ಲೂ ಕೂಡ. ಹಾಗೆ ಸಮಸ್ಯೆಗಳ ಪರಿಹಾರವನ್ನು ಮಾಡುತ್ತಿರುವೆ. ನನ್ನ ಮೇಲೆ ನಂಬಿಕೆ ಇಡು. ಅತ್ಯಂತ ಶೀಘ್ರದಲ್ಲೇ ನಾನು ಒಳ್ಳೆಯ ಸ್ಥಾನ ಕೊಡಿಸುವೆ. ನಿನಗಾಗಿ ನಾನು ಎಲ್ಲ ಸಿದ್ಧತೆ ಮಾಡಿರುವೆ. ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನಿಸು, ಎಲ್ಲವೂ ಶುಭವೇ ಆಗುತ್ತದೆ. ನನ್ನ ಕೃಪೆ ನಿನ್ನ ಮೇಲಿದೆ. ನೀನು ಮಾಡುವ ಕೆಲಸದಲ್ಲಿ ಅದ್ಭುತವಾದ ಸಫಲತೆ ಸಿಗುತ್ತದೆ. ನಿನಗೆ ಕೆಲವರ ಸಹಾಯ ಕೂಡ ಸಿಗುತ್ತದೆ. ಹಾಗೂ ನಿನ್ನ ಜೀವನವನ್ನ, ನಿನ್ನ ವ್ಯಕ್ತಿತ್ವವನ್ನ ನೋಡಿ ಎಷ್ಟೋ ಜನರು ಬದಲಾಗಿದ್ದಾರೆ. ನಿನ್ನನ್ನ ನೋಡಿ, ನಿನ್ನ ವ್ಯಕ್ತಿತ್ವವನ್ನ ನೋಡಿ ಅವರ ಮನದಲ್ಲಿರುವ ಅಂಧಕಾರವನ್ನ ದೂರ ಮಾಡಿಕೊಂಡಿದ್ದಾರೆ, ಒಂದು ಭರವಸೆಯನ್ನ ಕಂಡುಕೊಂಡಿದ್ದಾರೆ. ಅವರಿಗೆ ನೀನು ಒಂದು ಪ್ರೇರಣೆಯಾಗಿರುವೆ ಕಂದ. ನಿನ್ನ ಮಹತ್ವವನ್ನ, ನಿನ್ನ ಯೋಗ್ಯತೆಯನ್ನ ತಿಳಿದು ಮುಂದೆ ಸಾಗು. ನನ್ನ ಸಕಾರಾತ್ಮಕ ಶಕ್ತಿಗಳ ಊರ್ಜೆ ನಿನ್ನ ಸಹಾಯಕ್ಕೆ ಸದಾ ಸಿದ್ಧವಾಗಿವೆ ಮಗು. ಎಲ್ಲವೂ ಶುಭವಾಗುತ್ತದೆ, ನಿನ್ನ ಭಾಗ್ಯೋದಯವಾಗುತ್ತದೆ.
ನೀನು ಪರಮ ಭಾಗ್ಯಶಾಲಿಯಾಗಿರುವೆ. ನಿನಗೆ ಸಫಲತೆ ಸಿಗುತ್ತದೆ. ಆಕಸ್ಮಿಕವಾಗಿಯೇ ಆದರೂ ನನ್ನ ಕೃಪೆಯಿಂದ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಖುಷಿಯ ವಿಚಾರ ಬರುತ್ತದೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ಉಚಿತವಾದ ಸಮಯಕ್ಕೆ ಹಾಗೂ ಎಣಿಸಲಾಗದಷ್ಟು ಸಂತೋಷ, ಸುಖ, ನೆಮ್ಮದಿಯನ್ನ ನಿನ್ನ ಜೀವನದಲ್ಲಿ ತುಂಬಿಸುತ್ತವೆ ಕಂದ. ನಿನಗೆ ಯಾವುದು ಬೇಕೋ ಅದನ್ನು ಆಕರ್ಷಣೆ ಮಾಡಿಕೊಳ್ಳುವ ಕ್ಷಮತೆ ನಿನ್ನೊಳಗೆ ಹೆಚ್ಚಾಗುತ್ತಿದೆ. ಹಾಗಾಗಿ ಕೆಲವು ಒಳ್ಳೆಯ ವಿಚಾರ, ಸಂತೋಷ, ಒಳ್ಳೆಯ ಜನರು ನಿನಗೆ ಸಿಗುತ್ತಿದ್ದಾರೆ. ಒಳ್ಳೆಯದನ್ನ ಯೋಚಿಸು, ಒಳ್ಳೆಯದನ್ನೇ ಮಾಡು, ನಿನ್ನ ಕಲ್ಯಾಣವಾಗುತ್ತದೆ. ನಿನ್ನನ್ನ ನಾಲ್ಕು ಕಡೆಯಿಂದ ನನ್ನ ದಿವ್ಯ ರಕ್ಷಣೆಯ ಸಕಾರಾತ್ಮಕ ಶಕ್ತಿಗಳು ನಿನಗೆ ಸಹಾಯ ಮಾಡುತ್ತಿವೆ. ಸರಿ ತಪ್ಪುಗಳ ಅರಿವು ಮೂಡಿಸುತ್ತಾ ನಿನಗೆ ಮಾರ್ಗದರ್ಶನವೂ ಮಾಡುತ್ತಿವೆ. ಬಹುದೊಡ್ಡ ಬದಲಾವಣೆ ನಿನ್ನ ಜೀವನವನ್ನ ಆವರಿಸುತ್ತದೆ. ಯಾವುದೇ ಶಾಪ ದೋಷ ನಿನ್ನನ್ನ ಮುಟ್ಟಲಾರವು. ಯಾವ ಸಮಸ್ಯೆಯಿಂದ ಹೊರಬರಲು ಸಾಧ್ಯವಿಲ್ಲ ಅಂದುಕೊಂಡಿರುವೆಯೋ ಆ ಸಮಸ್ಯೆಯಿಂದ ಹೊರಬರುವ ಸಮಯವೇ ಇದಾಗಿದೆ. ಹಿಂದೆ ನಿನ್ನ ಜೀವನದಲ್ಲಿ ನಿನಗಾಗಿ ಆಸರೆ ನೀಡುವವರು ಯಾರೂ ಇರಲಿಲ್ಲ ಇಲ್ಲ ಎನ್ನುವ ಕೊರಗು ನಿನ್ನನ್ನ ಕಾಡುತ್ತಿತ್ತು. ಆದರೆ ಈಗ ಕ್ಷಣಕಾಲವೂ ನೀನು ಒಂಟಿಯಲ್ಲ ಕಂದ. ಹಿಂತಿರುಗಿ ನೋಡು, ನನ್ನ ಶಕ್ತಿಗಳು ನಿನ್ನ ಜೊತೆ ಸಾಗುತ್ತಿವೆ, ಭರವಸೆಯಾಗಿ, ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ. ಹಾಗಾಗಿ ನಿನ್ನ ಜೀವನ, ನಿನ್ನ ವ್ಯಕ್ತಿತ್ವ ಬದಲಾಗಲು ಸಾಧ್ಯವಾಗುತ್ತಿರುವುದು. ಎಲ್ಲವೂ ನನ್ನ ಇಚ್ಛೆಯಂತೆಯೇ ನಿನ್ನ ಜೀವನ ಸಾಗುತ್ತಿದೆ. ಸಾಯಿ ಎನ್ನುವ ನಿನ್ನ ಕೂಗಿಗೆ ನಾನು ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿರುವೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಒಂಬತ್ತು ದಿನಗಳ ಒಳಗೆ ನಿನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತದೆ. ಹಾಗೆ ಒಂದು ಸಂತೋಷದ ವಿಚಾರವೂ ನಿನ್ನನ್ನು ತಲುಪುತ್ತದೆ. ನನ್ನ ಭರವಸೆಯಾಗಿದೆ. ದೃಢವಾದ ವಿಶ್ವಾಸದಿಂದ ನನ್ನಲ್ಲಿ ಒಂದು ಪ್ರಾರ್ಥನೆ ಮಾಡಿರುವೆ. ಆ ಕೆಲಸ ನಿನ್ನದಾಗುತ್ತದೆ ಕಂದ. ಆ ಕೆಲಸ ಕೈಗೂಡುತ್ತದೆ. ನನ್ನ ಆಶೀರ್ವಾದವಿದೆ. ಕರ್ಮದ ವರ್ಷ ಕಳೆದು ಫಲದ ವರ್ಷ ನಿನ್ನದಾಗುತ್ತಿದೆ. ಶುಭವಾಗಲಿ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.